Hi hello friends, welcome back to my YouTube channel. ನನ್ನ ಚಾನಲ್ನ ಯಾರ್ಯಾರು ಹೊಸಬ್ರು ನೋಡ್ತಾ ಇದ್ದಾರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಇದು ಇಂಪಾರ್ಟೆಂಟಾಗಿ ಬಿಗ್ ಬಾಸ್ ಕಂಟೆಸ್ಟೆಂಟ್ ಆದ ಗೋಲ್ಡ್ ಸುರೇಶ್ ಅವರು ಹೊರ ಬಂದಿದ್ದು ಯಾಕೆ ಅನ್ನೋದು ಕ್ವಶನ್ ಮಾರ್ಕ್ ಆಗಿದೆ. ಇಲ್ಲಿ ಏನಂತಂದರೆ ಅಧಿಕೃತ ಕಾರಣ ಏನು ಅಂತ ಕೂಡ ಅವರು ಲೈವಲ್ಲಿ ಹೇಳ್ಕೊಂಡಿದ್ದಾರೆ. ಆ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆದ ಗೋಲ್ಡ್ ಸುರೇಶ್ ಅವರು ಮನೆಯಿಂದ ಹೊರಗಡೆ ಬರಲು ಅಸಲಿ ಕಾರಣ ಮುಂದೆ ನಾನು ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಏನಂತಂದರೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಅಂದರೆ ಬಿಗ್ ಬಾಸ್ ನಡೀತಾ ಇರೋದು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಅವರು ತಿಳಿಸಿರೋ ಪ್ರಕಾರ ಏನಂತಂದರೆ ನಿಮ್ಮ ಮನೆಗೆ ನೀವು ಇಂಪಾರ್ಟೆನ್ಸ್ ಕೊಡಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಹೇಳಿದರು. ಈ ಹಿಂದೆ ಕುಟುಂಬ ಅಗತ್ಯ, ಮನೆಯಿಂದ ಆಚೆಗೆ ಬರಲು ಕುಟುಂಬದ ಅಗತ್ಯಕ್ಕಿಂತ ನಮ್ಮ ಬಿಗ್ ಬಾಸ್ ಅಗತ್ಯಕ್ಕಿಂತ ಕುಟುಂಬದ ಅಗತ್ಯ ತುಂಬ ಇದೆ ಅಂತ ಹೇಳ್ಬಿಟ್ಟು ಬಿಗ್ ಬಾಸ್ ಮನೆಯಿಂದ ಅವರಿಗೆ ಆಚೆ ತೆಗೆದಿದ್ರು ಫ್ರೆಂಡ್ಸ್. ಇನ್ನು ಸಾಮಾಜಿಕ ಜಾಲತಾಣದಲ್ಲಿ ತನ್ನ ಗೋಲ್ಡ್ ಸುರೇಶ್ ಬಗ್ಗೆ ಊಹಾಪೋಹಗಳು ಅಂದರೆ ಅವರು ಸಾಲ ಮಾಡ್ಕೊಂಡಿದ್ರು ಅಂತ ಒಬ್ಬರು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಅವರು ಅವರ ತಂದೆಗೇನೋ ಆರೋಗ್ಯದಲ್ಲಿ ತೊಂದರೆ ಇದೆ ಅಂತ ಕೂಡ ಹೇಳಿದರು. ಅವರು ಕೂಡ ಲೈವಲ್ಲಿ ಬಂದುಬಿಟ್ಟು ಒಂದು TV channel ಲೈವಲ್ಲಿ ಬಂದ್ಬಿಟ್ಟು, ಇಲ್ಲ ನನಗೆ ಯಾವುದೇ ರೀತಿಯಿಂದ ತೊಂದರೆ ಆಗಿಲ್ಲ, ನಾನು ಆರೋಗ್ಯವಾಗಿ ಇದ್ದೀನಿ ಅಂತ ಹೇಳ್ಬಿಟ್ಟು ಕೂಡ ಅವರು ಒಂದು ಸಾಬೀತುಪಡಿಸಿದ್ರು ಫ್ರೆಂಡ್ಸ್. ಇನ್ನು ಸಾಮಾಜಿಕ ಜಾಲತಾಣದಲ್ಲಿ ಕೂಡ ಎಲ್ಲ ಕೂಡ ಊಹಾಪೋಹಗಳು ಜಾಸ್ತಿ ಆಗಿದ್ವು. ಅದಾದ ನಂತರ ಅಧಿಕೃತವಾಗಿ ತಾನೇ ಕಾರಣ ತಿಳಿಸಿದ್ದಾರೆ ಗೋಲ್ಡ್ ಸುರೇಶ್. ತನ್ನ ಬಿಸ್ನೆಸ್ ಸಲುವಾಗಿ ನಾನು ಮತ್ತೆ ಮರಳಿ ಬರಬೇಕಾಯಿತು, ನನ್ನ ಗೆಳೆಯರ ಅದನ್ನು ನೋಡಿಕೊಳ್ಳುತ್ತಿದ್ದರು, ಆದರೆ ಮುಖ್ಯ ಜವಾಬ್ದಾರಿಯನ್ನು ನಾನು ನನ್ನ ಹೆಂಡತಿಗೆ ವಹಿಸಿದ್ದೆ, ಆದರೆ ಅವರಿಗೆ ಕೆಲಸ ಒತ್ತಡವಾಯಿತು, ಈ ಕಾರಣದಿಂದ ನಾನು ಮತ್ತೆ ಮನೆಗೆ ಮರಳಿ ಬರಬೇಕಾಯಿತು, ಇದಿಷ್ಟೇ ಕಾರಣ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಇನ್ನು ಬೇರೆ ಯಾವುದೇ ರೀತಿಯಿಂದ ಕಾರಣ ಇಲ್ಲ, ಆದರೆ ಇಷ್ಟು ದಿನ ಕೊಟ್ಟ ಪ್ರೀತಿಗಾಗಿ ನಮ್ಮ ಅಭಿಮಾನಿಗಳಿಗೆ ಧನ್ಯವಾದಗಳು ತಿಳಿಸಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿನ ಕೆಲ ನೆನಪುಗಳು ಹಂಚಿಕೊಂಡಿದ್ದಾರೆ. ಅಲ್ಲಿರುವ ಕೆಲವರ ಹೆಸರುಗಳನ್ನು ಹೇಳಿ ಅದನ್ನು ಮಿಸ್ ಮಾಡಿಕೊಂಡಿದ್ದಾರೆ. ನೀವೆಲ್ಲ ಕೊಟ್ಟ ಪ್ರೀತಿಗೆ ಚಿರಋಣಿ ಎಂದಿದ್ದಾರೆ. ಅದರ ಮೇಲೆ ಜಾಸ್ತಿ ಅವರು ಹಚ್ಕೊಂಡಿದ್ದಿದ್ದು ಹನುಮಂತ ಮತ್ತು ಧನ್ರಾಜ್ ಅವರನ್ನು ತುಂಬ ಅವರು ನೆನಪು ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ್. ಅವರನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಕೂಡ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಅವರ ಬಗ್ಗೆ ಕೂಡ ಊಹಾಪೋಹಗಳು ಕೆಟ್ಟ ಕೆಟ್ಟದಾಗಿ ಎಲ್ಲ ಬರ್ತಾ ಇದ್ದಾವೆ. ಅಂದರೆ ಅವ್ರು ಸಾಲ ಮಾಡ್ಕೊಂಡಿದ್ರು, ಅವರ ತಂದೆಗೆ ಇದು ಆಗಿದೆ ಹಂಗಂತ ಹೇಳ್ಬಿಟ್ಟು ಆರೋಗ್ಯದಲ್ಲಿ ಏರುಪೇರಾಗಿದೆ ಅಂತ ಏನೇನೋ ಬರ್ತಾಯಿದ್ವು. ಆದರೂ ಅದು ಅಸಲಿ ಕಾರಣ ಅವರ ತಂದೆಯೇ ಬಂದುಬಿಟ್ಟು ಲೈವಲ್ಲಿ ಹೇಳಿದ್ದಾರೆ, ಇಲ್ಲ ನನಗೇನೂ ಆಗಿಲ್ಲ, ನಾನು ಆರೋಗ್ಯದಲ್ಲಿ ಚೆನ್ನಾಗಿದ್ದೀನಿ ಅಂತ ಕೂಡ ಹೇಳಿದ್ದಾರೆ. ಆದರೆ ಅಧಿಕೃತ ಕಾರಣ ಕೂಡ ಅವರು ಬಿಗ್ ಬಾಸ್ ಗೋಲ್ಡ್ ಸುರೇಶ್ ಅವರು ಕೂಡ ಹೇಳಿದ್ದಾರೆ, ನಾನು ಇದೇ ಕಾರಣದಿಂದ ನಾನು ಆಚೆ ಬರೋಕ್ಕೆ ಕಾರಣವಾಯಿತು, ನನ್ನ ಬಿಸ್ನೆಸ್ಸಲ್ಲಿ ಸ್ವಲ್ಪ ತೊಂದರೆಗಳಾಗಿತ್ತು, ಹಾಗಾಗಿ ನಾನೇ ಬಂದು ಅದನ್ನು ಸರಿ ಮಾಡಿಕೊಂಡು ನಾನು ಅದನ್ನು ಕಂಟ್ರೋಲಲ್ಲಿ ತೊಗೊಂಡಿದ್ದೀನಿ. ನಾನು ಬಿಗ್ ಬಾಸ್ ಮನೇನ ನಾನು ಯಾವತ್ತೂ ಮರೆಯೋದಿಲ್ಲ. ಆಮೇಲೆ ಅಲ್ಲಿ ನನ್ನ ಸ್ನೇಹಿತರು ಕೂಡ ತುಂಬ ನಾನು ಮಿಸ್ ಮಾಡ್ಕೋತಾ ಇದ್ದೀನಿ ಕೂಡ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಇದನ್ನು ನನ್ನ ಚಾನಲಲ್ಲಿ ನೀವು ಹೊಸೊಬ್ರು ಯಾರು ನೋಡ್ತಾ ಇದ್ದಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದೆ ನನ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮುಂದಿನ ಚಾನಲ್ನಲ್ಲಿ ಮುಂದಿನ ವೀಡಿಯೋದಲ್ಲಿ ನಾನು ಭೇಟಿ ಆಗ್ತೀನಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅವರು ಬರ್ತಾರಾ ನೋಡೋಣ, ಅದು ಬರೋಕ್ಕಂತೂ ಚಾನ್ಸ್ ಇಲ್ಲ. ಯಾಕಂದರೆ ಒಂದು ಸಲ ಅವರೇ ಕೂಡ ಲೈವಲ್ಲಿ ಅಧಿಕೃತವಾಗಿ ಹೇಳಿದ್ದಾರೆ, ಇಲ್ಲ ನಾನು ಈ ಬಿಸ್ನೆಸ್ಗೋಸ್ಕರ ನಾನು ಆಚೆ ಬಂದಿದ್ದು ಅಂತ. ಬಿಸ್ನೆಸ್ಗೋಸ್ಕರ ಆಚೆ ಬಂದರೆ ಅವರು ಇನ್ನೂ ಒಳಗಡೆ ಹೋಗೋ ಚಾನ್ಸೇ ಇಲ್ಲ. ಯಾಕಂದರೆ ಅವ್ರು ಬಿಸ್ನೆಸ್ಗೋಸ್ಕರನೇ ಆಚೆ ಬಂದಿರೋದ್ರಿಂದ ಅವರು ಒಳಗಡೆ ಹೋಗಲ್ಲ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.